ನಮಸ್ತೆ ಎಲ್ಲರಿಗೂ, welcome to my YouTube channel Delicious Lifestyle. ನಾನಿವತ್ತು bamboo shoot ಕಣಲೆಯ ಕಂಪ್ಲೀಟ್ ಪ್ರೋಸೆಸ್ನ ತೋರಿಸ್ತಾ ಇದ್ದೀನಿ. ಹೇಗೆ ಸಿಪ್ಪೆ ತೆಗಿಬೇಕು, ಅದನ್ನು ನೀರಿನಲ್ಲಿ ಹೇಗೆ ಹಾಕಬೇಕು, ಅದನ್ನು ಎಷ್ಟು ದಿನ ಹಾಕಬೇಕು, ಎಷ್ಟು ದಿನ ಹಾಕಬಾರ್ದು ಎಲ್ಲದನ್ನೂ ನಾನು ಕಂಪ್ಲೀಟ್ ವೀಡಿಯೋ ತೋರಿಸ್ತಾ ಇದ್ದೀನಿ. ಕಳಲೆಗೆ ಕೊಡವ ಭಾಷೆಯಲ್ಲಿ ಬೈಂಬಳೆ ಅಂತ ಹೇಳ್ತಾರೆ. ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದನ್ನೇ ಬಿದಿರು. ಬಿದಿರು ಎಲ್ಲರಿಗೂ ಗೊತ್ತು ಅನ್ಕೋತೀನಿ. ಅದರ ಬುಡದಲ್ಲೇ ಬರೋಂಥ ಚಿಗುರನ್ನೇ bamboo shoot ಕಳಲೆ ಅಂತ ಹೇಳ್ತಾರೆ. ನೋಡಿ, ಕಾಣಿಸ್ತಾ ಇದೆಯಲ್ಲ. ಈ ಕಳಲೆನ ಬಳಸೋದ್ರಿಂದ ನಮ್ಮ ದೇಹಕ್ಕೆ ಪ್ರೋಟೀನ್, ಕಾರ್ಬೋಹೈಡ್ರೇಟ್ಸ್, ನಾರಿನಾಂಶ, ಖನಿಜಗಳು, vitamin A, vitamin B six, calcium, ಇನ್ನೂ ಹಲವು ಪೋಷಕಾಂಶಗಳು ಸಿಗುತ್ತೆ ಅಂತ ಹೇಳ್ತಾರೆ. ನನಗೆ ಇಷ್ಟೇ ಗೊತ್ತಿರೋಂಥದ್ದು. ಮತ್ತು ಇದರಲ್ಲಿ ಫ್ಯಾಟ್ ಮತ್ತು ಶುಗರ್ ಕಂಟೆಂಟ್ ಇರೋದಿಲ್ಲ. ಅದರಿಂದ ಡಯಾಬಿಟಿಕ್ ಪೇಷೆಂಟ್ಗಳಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದಲ್ಲದೆ ಕ್ಯಾನ್ಸರ್ ಪೇಷೆಂಟ್ಗಳಿಗೆ ತುಂಬಾ ಉಪಯೋಗ ಅಂತ ಹೇಳ್ತಾರೆ. ಇದು ವರ್ಷಕ್ಕೆ ಒಂದೇ ಸಲ ಸಿಗುವಂಥದ್ದು. ಇದನ್ನು ಉಪ್ಪಿನಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ಈಗ ಅದನ್ನು ಹೇಗೆ ಸಿಪ್ಪೆ ಎಲ್ಲ ಸುಲಿಯೋದು ಅಂತ ತೋರಿಸ್ಕೊತಾ ಇದ್ದೀನಿ. ನೋಡಿ, ನಾನು ಇದನ್ನು ಚಿಗುರನ್ನು ಮಾತ್ರ ತಂದಿದ್ದೀನಿ. ಈ ಥರ ಇರುತ್ತೆ ಚಿಗುರು. ಅದನ್ನು ಕೆಳಬದಿಯಲ್ಲಿ ಸ್ವಲ್ಪ ಸ್ವಲ್ಪ ಲೈಟಾಗಿ ಈ ಥರ ಅದರ ಸಿಪ್ಪೆನ ಮಾತ್ರ ಕಟ್ ಮಾಡ್ಕೋಬೇಕು. ಸ್ವಲ್ಪ ಗಟ್ಟಿ ಇರುತ್ತೆ. ಈ ಥರ ಸಿಪ್ಪೆನ ಒಂದು ಸೈಡಿಂದ ಕಟ್ ಮಾಡಿ ತೆಗಿಬೇಕು. ಇದು ಎಲ್ಲನೂ ಕೂಡ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ಆದರೆ ಸಾಫ್ಟ್ ಸಾಫ್ಟ್ ಇದೆ ಎಲ್ಲಿ ಎಲ್ಲ ನೋಡಿ ಅದನ್ನ ಕಟ್ ಮಾಡ್ಕೋಬೇಕು. ಇದರ ಮೊದಲು ಈ ಥರ ಸಿಪ್ಪೆನೆಲ್ಲ ತೆಗೆದು ಆದಮೇಲೆ ನೋಡಿ ಕಟ್ ಮಾಡ್ಕೊಳ್ಬೇಕು. ಈ bamboo shoot ಬಳಸೋದ್ರಿಂದ ಕೊರೋನಾ ಕೂಡ ಬರೋಲ್ಲ ಅಂತ ಹೇಳ್ತಾರೆ. ಇದರ ತುದಿ ತುದಿಯಲ್ಲಿ ಚಾಕುವಲ್ಲಿ ಕಟ್ ಮಾಡೋದು ಬೇಡ, ಈ ಥರ ಕೈಯಲ್ಲೇ ತಗೊಂಡ್ರೆ ಸಾಕು. ಈ ಥರ ತುಂಬ ಏನು ತೆಗಿಯೋದು ಬೇಡ, ಸಾಫ್ಟ್ ಸಾಫ್ಟ್ ಇರೋದು ಬಿಟ್ಟು ಹಾರ್ಡ್ ಹಾರ್ಡ್ ಇರೋದು ಮಾತ್ರ ತಗೊಂಡ್ರೆ ಸಾಕು. ಒಂದು ಅದರಲ್ಲಿ ನೋಡಿ ಬ್ಲ್ಯಾಕ್ ಕಲರ್, ರೆಡ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದನ್ನ ಮಾತ್ರ ತಗೊಂಡ್ರೆ ಸಾಕು. ವೈಟ್ ವೈಟ್ ಇರೋದು ಹಾಗೇ ಇರಲಿ, ಸಾಫ್ಟಾಗಿರೋದು. ಈ ಥರ ಎಲ್ಲನೂ ಫ್ರಂಟ್ ತನಕನೂ ತಗೋಬೇಕು. ನೋಡಿ, ನಾನು ಮುಂದೆ ಇರೋದನ್ನ ಮಾತ್ರ ಈ ಥರ ತಗೊಳ್ತಾ ಇದ್ದೀನಿ, ಎಲ್ಲನೂ ತೆಗಿತಾ ಇಲ್ಲ. ಅದನ್ನೆಲ್ಲನೂ ಯೂಸ್ ಮಾಡ್ಕೋಬೋದು. ಎಷ್ಟು ತಗೊಂಡ್ರೆ ಸಾಕು. ಈ ಥರ ಈ ಥರನೂ ಎಲ್ಲನೂ ನಾನು ತಗೊಂಡು ಇಟ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಸಿಪ್ಪೆ ಎಲ್ಲ ತೆಗೆದಾಗಿದೆ. ಇದನ್ನು ಹೇಗೆ ಕಟ್ ಮಾಡಬೇಕು, ಎಷ್ಟೆಲ್ಲ ಯೂಸ್ ಮಾಡ್ಕೋಬೋದು ಅಂತ ಈಗ ನಾನು ತೋರಿಸ್ಕೊಡ್ತಾ ಇದ್ದೀನಿ.
ನೋಡಿ, ಈ ಥರ ಕೆಳಗಡೆ ಇರೋದೆಲ್ಲ ಚೆನ್ನಾಗಿರಲ್ಲ, ಯಾವುದೆಲ್ಲ ಕಟ್ ಮಾಡಿ ತೆಗಿಬೇಕು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಾನೀಗ ಒಂದು ತಗೊಳ್ತಾ ಇದ್ದೀನಿ ನೋಡಿ. ಇದರ ಮುಂದೆ ಇರೋದೆಲ್ಲ ಯೂಸ್ ಮಾಡ್ಕೋಬೋದು. ಕೆಳಗಡೆ ಈ ಥರ ಗಟ್ಟಿ ಇರೋದು ಇರುತ್ತೆ, ಮಧ್ಯೆ ಮಧ್ಯೆ ಅದ್ರದ್ದು ಗಂಟಿರುತ್ತೆ ನೋಡಿ, ಅಲ್ಲಿ ಗಟ್ಟಿ ಇರುತ್ತೆ, ಅದನ್ನು ಯೂಸ್ ಮಾಡೋಕ್ಕಾಗಲ್ಲ, ಇದನ್ನು ಯೂಸ್ ಮಾಡೋಕ್ಕಾಗಲ್ಲ. ಇದು ಈ ಪೋರ್ಷನ್ನ ಕೆಳಗಡೆ ಇರೋದು ಯೂಸ್ ಮಾಡ್ಕೋಬೋದು. ವೈಟ್ ವೈಟ್ ಇರೋದು ಮಾತ್ರ, ಸಾಫ್ಟ್ ಸಾಫ್ಟ್ ಇರೋದು ಮಾತ್ರ ಯೂಸ್ ಮಾಡ್ಕೋಬೋದು. ನಾನು ಇವಾಗ ಯಾವ ಥರ ಕಟ್ ಮಾಡ್ಕೋ, ತುದಿ ತುದಿನ ಈ ಥರ ರೌಂಡ್ ರೌಂಡಲ್ಲಿ ಯಾವ ಶೇಪ್ ಬೇಕೋ ಆ ಥರ ಕಟ್ ಮಾಡ್ಕೋಬೋದು, ಅದೇನಿಲ್ಲ. ಬೇಕಿದ್ದರೆ ರೌಂಡ್ ರೌಂಡನ್ನು ಕಟ್ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ನಾನು ಉದ್ದ ಉದ್ದ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡಿ ಈ ಥರ ನಮಗೆ ಯಾವ ಶೇಪ್ ಬೇಕು ಉದ್ದ ಉದ್ದ ಕಟ್ ಮಾಡ್ಕೋಬೋದು. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ದೊಡ್ಡ ದೊಡ್ಡ ಕಟ್ ಮಾಡೋಕ್ಕೆ ಹೋಗಬೇಡಿ ಈ ಥರ. ಮತ್ತು ಇನ್ನೊಂದು ವಿಷಯ, ಇದನ್ನು ತಂದ ಮೇಲೆ ಇದನ್ನು ಎಲ್ಲೋ ಮರದಲ್ಲಿ ಟಚ್ ಮಾಡ್ಕೋಬೋದು. ಅಂದರೆ ಟೇಬಲ್ ಮರದಲ್ಲಿ, ಟೇಬಲ್ ಚೇರ್ ಆ ಥರ ಇರುತ್ತಲ್ಲ, ಈ bamboo ಶೂಟನ್ನು ಕಟ್ ಮಾಡಿ ಆದ್ರೂ ಕಟ್ ಮಾಡೋಕ್ಕೆ ಮುಂಚೆನೂ, ಸಿಪ್ಪೆ ಸುಲಿಯೋಕ್ಕಿಂತ ಮುಂಚೆನೂ ಸಹ ಅದನ್ನು ಯಾವ ಮರಕ್ಕೂ ಟಚ್ ಮಾಡಬಾರ್ದು. ಮರದಲ್ಲಿ ಇಟ್ಟರು ಅಂತ ಹೇಳಿದ್ರೆ ಅದೆಲ್ಲ ಮರ ಥರ ಆಗಿಬಿಟ್ಟಿರುತ್ತೆ, ಈ ಥರ ಸಾಫ್ಟಾಗಿ ನಮಗೆ ಸಿಗಲ್ಲ. ಅದಕ್ಕೆ ಮರ ಏನು ಟಚ್ ಮಾಡಬಾರ್ದು, ಮರ, ಟೇಬಲ್, ಚೇರ್ ಆ ಥರ ಏನು ಟಚ್ ಮಾಡೋಕ್ಕೆ ಹೋಗಬೇಡಿ. ಅದ್ರ ಮೇಲೆ ಏನು ಇಡಕ್ಕೆ ಇಡಕ್ಕೆ ಹೋಗಬೇಡಿ, ಕೆಳಗಡೆ ಇಟ್ಕೊಳ್ಳಿ. ಈ ಥರ ಕಟ್ ಮಾಡ್ಕೋಬೇಕು. ಫ್ರಂಟ್ ಸೈಡಲ್ಲಿ ಎಲ್ಲನೂ ಈ ಥರ ಕಟ್ ಮಾಡ್ಕೋಬೋದು. ಮತ್ತು ಬರ್ತಾ ಬರ್ತಾ ಕೆಳಗಡೆ ನೋಡಿ, ಈ ಮಧ್ಯೆ ಮಧ್ಯೆ ಗಂಟು ಇದೆಯಾ ನೋಡಿ, ಅದರಲ್ಲಿ ಎಲ್ಲ ಸಾಫ್ಟ್ ಇರೋದು ಕಟ್ ಮಾಡ್ಕೋಬೋದು. ಸ್ವಲ್ಪ ಹಾರ್ಡ್ ಹಾರ್ಡ್ ಬಂದರೆ ಅದು ಚೆನ್ನಾಗಿರಲ್ಲ, ಅದನ್ನ ಕಟ್ ಮಾಡಿ ತೆಗೆದ್ಬಿಡಿ.
ಈಗ ನೋಡಿ, ನಾನು ಲಾಸ್ಟ್ ಪೋರ್ಷನ್ನ ಕಟ್ ಮಾಡ್ತಾ ಇದ್ದೀನಿ. ಈಗ ಮಧ್ಯದಲ್ಲಿ ಒಂದು ಈ ಥರ ಗಂಟು ಬಂದಿದೆ ನೋಡಿ. ಇದು ನಾನು ಕೆಳಗಡೆ ಒಂಚೂರು ಚೆನ್ನಾಗಿಲ್ಲ, ಅದನ್ನ ತೆಗಿತಾ ಇದ್ದೀನಿ ನೋಡಿ. ಈಗ ಮಧ್ಯದಲ್ಲಿ ಈ ಪೋರ್ಷನ್ ಇದೆಯಲ್ಲ, ಅದನ್ನು ಕಟ್ ಮಾಡೋಕ್ಕಾಗಲ್ಲ. ಲಾಸ್ಟನ್ನು ಸ್ವಲ್ಪ ಈ ಥರ ಕಟ್ ಮಾಡಿ ತಗೊಳ್ತಾ ಇದ್ದೀನಿ. ಮಧ್ಯದಲ್ಲಿ ಅದು ಯೂಸ್ ಮಾಡಲಿಕ್ಕೆ ಆಗಲ್ಲ, ಅದು ಗಟ್ಟಿ ಇರುತ್ತೆ ನೋಡಿ. ಇದು ತುಂಬಾ ಗಟ್ಟಿ ಇದೆ. ಎಷ್ಟು ಸಾಫ್ಟ್ ಇದೆ ಅಷ್ಟನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ತಾ ಕಟ್ ಮಾಡ್ತಾ ಗೊತ್ತಾಗುತ್ತೆ ಅದು ಗಟ್ಟಿ ಬರ್ತಾ ಇರುತ್ತೆ. ಅದು ಗಟ್ಟಿ ಆ ಥರ ಹಾಕಿದ್ರೆ ಅದು ಚೆನ್ನಾಗಿರಲ್ಲ. ಅದನ್ನ ನೀರಿಗೆ ಹಾಕಿದ್ರೂ ಕೂಡ ಅದು ಸಾಫ್ಟ್ ಆಗಲ್ಲ, ಅದಕ್ಕೆ ಅದನ್ನ ಯೂಸ್ ಮಾಡಲ್ಲ ನೋಡಿ. ಅದನ್ನ ನಾನು ತೆಗೆದ್ಬಿಟ್ಟೆ. ಈಗ ನೋಡಿ, ನಾನು ಈ ಥರ ಎಲ್ಲನೂ ತಗೊಳ್ತಾ ಇದ್ದೀನಿ. ಈ ಥರ ಎಲ್ಲನೂ ಕಟ್ ಮಾಡಿ ಇದಕ್ಕೆ ಹಾಕ್ಕೊಳ್ಳುವ ನೋಡಿ. ಈಗ ಎಲ್ಲ ಕಟ್ ಮಾಡಿ ಆಗಿದೆ. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತಗೊಳ್ತಾ ಇದ್ದೀನಿ ಈ ಥರ. ಈಗ ಇದನ್ನು ನಾನು ಡೈರೆಕ್ಟಾಗಿ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಮಣ್ಣಲ್ಲಿ ಮಣ್ಣು ಗಿಣ್ಣು ಏನಿಲ್ಲ, ನೀಟಾಗಿದೆ. ನಾನು ಅದಕ್ಕೆ ಮೊದಲು ವಾಶ್ ಮಾಡೋಕ್ಕೇನು ಹೋಗಲಿಲ್ಲ, ಸುಮ್ಮನೆ ಹಾಗೆ ಒಂದು ದೊಡ್ಡ ಪಾತ್ರೆಗೆ ಹಾಕಿ ಅದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಮುಳುಗುವಷ್ಟು ನೀರು ಹಾಕಿ ಹಾಗೆ ಇಟ್ಬಿಡಿ. ಈಗ ನಾನೀಗ ಇದನ್ನು ರಾತ್ರಿ ಹಾಕ್ಕೊಳ್ತಾ ಇದ್ದೀನಿ ಅಂತ ಅನ್ಕೋತೀನಿ. ಕಟ್ ಮಾಡಿ ಆಗಿದೆ, ರಾತ್ರಿ ಆಗಿದೆ. ನಾನು ಇದನ್ನು ಈ ಥರನೇ ನೀರಲ್ಲಿ ಹಾಕಿ ಮುಚ್ಚಿ ಇಟ್ಬಿಡ್ತೀನಿ ಒಂದಿನ. ಈಗ ನೆಕ್ಸ್ಟ್ ಡೇ ಆಗಿದೆ. ನಾನು ನಿನ್ನೆ ರಾತ್ರಿ ನೀರಿಗೆ ಹಾಕಿದ್ದೆ. ಇವತ್ತು ಮಧ್ಯಾಹ್ನ ನಾನು ಈ ನೀರನ್ನ ಚೇಂಜ್ ಮಾಡ್ತಾ ಇದ್ದೀನಿ. ಈಗ ಈ ನೀರನ್ನು ನಾನು ಈ ಥರ ಹಿಂಡಿ ಹಿಂಡಿ ಎಲ್ಲನೂ ತಗೊಂಡು ಬೇರೆ ಪಾತ್ರೆಯಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಅದೇ ಪಾತ್ ಆ ಥರ ಸೋಸ್ಕೊಳ್ಳೋದು ಬೇಡ, ಸೋಸ್ಕೋಬಾರ್ದು. ಚಿಕ್ಕ ಚಿಕ್ಕ ಕಲ್ಲುಗಳೆಲ್ಲ ಇರುತ್ತೆ, ಅದಕ್ಕೆ ಈ ಥರ ಹಿಂಡಿ ಹಿಂಡಿ ನೀರಿಂದ ಮೇಲೆ ತಗೊಂಡ್ಬಿಡಿ. ತೆಗೆದು ಇನ್ನೊಂದು ಪಾತ್ರದಲ್ಲಿ ಹಾಕ್ಕೊಳ್ಳುವ ಈ ಥರ ಎಲ್ಲನೂ. ಈಗ ಅದ್ರದ್ದು ನೀರೆಲ್ಲ ಹಿಂಡಿ ತೆಗೆದಾದ್ಮೇಲೆ ಆ ಪಾತ್ರೆಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ವಾಶ್ ಮಾಡಿಕೊಂಡು ಆಮೇಲೆ ಅದನ್ನು ಕೂಡ ಹಿಂಡಿಬಿಟ್ಟು ಇನ್ನೊಂದು ಅದೇ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಲ ಹಿಂಡಿ ತೆಗೆದು ಆ ಪಾತ್ರೆಗೆ ನೀರು ಹಾಕಿ ಇನ್ನೊಂದು ಸಲ ಅದನ್ನು ವಾಶ್ ಮಾಡಿ ಅದನ್ನು ಹಿಂಡಿ ಪುನಃ ತೆಗಿತಾ ಇದ್ದೀನಿ. ಆ ನೀರು ಕೂಡ ಯೂಸ್ ಮಾಡ್ಕೊಳ್ಳೋಂಗೆ ಇಲ್ಲ. ಈ ಥರ ತೆಗೆದು ಅಲ್ಯೂಮಿನಿಯಂ ಪಾತ್ರದಲ್ಲಿ ಹಾಕ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ, ಅದಕ್ಕೆ ನಾನು ಪುನಃ ಅದೇ ಪಾತ್ರದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲನೂ ಆ ಪಾತ್ರದಲ್ಲಿ ಹಾಕ್ಕೊಳ್ಳೋಣ.
ಈಗ ತೆಗೆದೆಲ್ಲ ಆಗಿದೆ. ನಾನು ಇದಕ್ಕೆ ಸ್ವಲ್ಪ ಈಗ ಒಳ್ಳೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಸ್ವಲ್ಪ ಉಗುರು ಬೆಚ್ಚಗೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ತಣ್ಣೀರು ಬೇಡ, ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಬಿಟ್ಟು ಅದು ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಳ್ಳೆ ನೀರನ್ನು ಹಾಕ್ಕೊಳ್ಳಿ, ಮತ್ತೆ ನೀರು ಚೇಂಜ್ ಮಾಡೋಂಗಿಲ್ಲ, ಅದು ಕೂಡ ಬೇಯಿಸ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಒಳ್ಳೆ ನೀರನ್ನೇ, ಅಡುಗೆ ಮಾಡೋ ನೀರನ್ನೇ ಹಾಕ್ಕೊಳ್ಳಿ. ಈ ಥರ ನೋಡಿ, ನಾನು ಉಗುರು ಬೆಚ್ಚಗಿರೋ ನೀರನ್ನು ಅದು ಮುಳುಗುವಷ್ಟು ನೀರಲ್ಲಿ ಹಾಕಿ ಮುಚ್ಚಳ ಮುಚ್ಚಿ ಸ್ಟವ್ ಪಕ್ಕದಲ್ಲೇ ಇಟ್ಕೊಳ್ಳೋಣ. ತುಂಬ ಕೋಲ್ಡ್ ಇರೋ ಜಾಗದಲ್ಲಿ ಇಡಬೇಡಿ, ಒಲೆ ಪಕ್ಕ ಇದ್ದರೆ ನಾವು ಅಡುಗೆ ಮಾಡೋ ಬಿಸಿ ತಾಗ್ತಾ ಇರುತ್ತೆ, ಅದಕ್ಕೋಸ್ಕರ. ಈಗ ನೆಕ್ಸ್ಟ್ ಡೇ ಆಗಿದೆ. ಇವತ್ತು ನಾನು ಮಧ್ಯಾಹ್ನ ನೀರು ಚೇಂಜ್ ಮಾಡಿದ್ದೀನಿ ಅಂತ ಹೇಳಿದರೆ ನಾಳೆ ಬೆಳಿಗ್ಗೆಗೂ ಮಾಡ್ಕೋಬೋದು. ಸ್ವಲ್ಪ ಹುಳಿ ಟೇಸ್ಟ್ ಬಂದಿರುತ್ತೆ, ನೋಡ್ಕೊಳ್ಳಿ. ಬಂದಿಲ್ಲ ಅಂದರೆ ನಾಳೆ ಸಾಯಂಕಾಲ ಮಾಡ್ಕೋಬೋದು. ಈ ಥರ ನೋಡಿ, ಅದು ಮುಟ್ಟಿ ನೋಡಿದ್ರೆ ತುಂಬ ಸಾಫ್ಟಾಗಿರುತ್ತೆ. ಈಗ ನಾನು ಅದನ್ನು, ಈಗ ಹುಳಿ ಬಂದಿದೆ, ನಾನೆಲ್ಲ ಅದನ್ನು ಕುಕ್ಕರ್ಗಲ್ಲಿ ಹಾಕ್ಕೊಂಡು ಅದನ್ನ ಬೇಯಿಸ್ಕೊಳ್ಬೇಕಾಗುತ್ತೆ. ಈ ಥರ ನಾನು ಕುಕ್ಕರಲ್ಲಿ ಹಾಕಿ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದಕ್ಕೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಮತ್ತು ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿಣ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದು ಉಷ್ಣಾಂಶ ಇರೋದ್ರಿಂದ ನಾನು ಸ್ವಲ್ಪ ಕಡಲೆಕಾಳನ್ನು ನೀರಲ್ಲಿ ಹಾಕಿಟ್ಟಿದ್ದೆ, ನೆನೆ ಹಾಕಿದ್ದೆ, ನಾನು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ಅದು ಆಪ್ಷನ್, ಅದು ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಅದನ್ನೆಲ್ಲ ಮಿಕ್ಸ್ ಮಾಡಿ ನಾನು ಬೇಕಿಡ್ತಾ ಇದ್ದೀನಿ. ಒಂದು ಎರಡು ಮೂರು ವಿಶಿಲಾದರೆ ಸಾಕು. ಈಗ ನೋಡಿ, ಎಲ್ಲ ಬೆಂದಿದೆ, ಈ ಕಲರ್ ಬಂದಿದೆ. ಇದನ್ನು ನಾವು ಸಾಂಬಾರು ಬೇಕಿದ್ದರೆ ಮಾಡ್ಕೋಬೋದು, ಪಲ್ಯ ಬೇಕಿದ್ದರೆ ಮಾಡ್ಕೋಬೋದು. ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಅದನ್ನು ಮಾಡ್ಕೋಬೋದು. ನಾನಿಲ್ಲಿ ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದಕ್ಕೆ ಕರಿಬೇವು ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದೆಲ್ಲ ಫ್ರೈ ಆಗ್ತಾಯಿದೆ. ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ನಾನು ಇದಕ್ಕೆ ಬೆಂದಿರೋ bamboo ಶೂಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ಖಾರ ನೋಡ್ಕೊಳ್ಳಿ ಎಷ್ಟು ಬೇಕು ಅಂತ. ಅದರಲ್ಲಿ ನೀರು ಸ್ವಲ್ಪ ಸ್ವಲ್ಪ ಇದೆ, ಅದು ನೀರು ಬತ್ತ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಈಗ ಆಲ್ಮೋಸ್ಟ್ ಫ್ರೈ ಆಗಿದೆ.
ಚೆನ್ನಾಗಿ ಬಂದಿದೆ. ಈಗ ನಾನು ಇದಕ್ಕೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿನ ಹಾಕಿ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಕಳಲೆ ಪಲ್ಯ ರೆಡಿ ಆಗುತ್ತೆ. ತುಂಬಾ ಟೇಸ್ಟ್ ಇರುತ್ತೆ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಕಳಲೆ ಪಲ್ಯ ಜೊತೆ ಅಕ್ಕಿ ರೊಟ್ಟಿ ತುಂಬಾ ಟೇಸ್ಟ್ ಇರುತ್ತೆ. ವರ್ಷಕ್ಕೆ ಒಂದೇ ಸಲ ಸಿಗುವಂತಹ ಪದಾರ್ಥ ಇದು. ನಿಮ್ಮ ಊರಿನ ಕಡೆ ಈ ಥರ ಸಿಕ್ಕಿದರೆ ನೀವು ಟ್ರೈ ಮಾಡಿ ಟೇಸ್ಟ್ ಮಾಡಿ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಯಿತು ಅಂತ ಹೇಳಿದರೆ ಒಂದು ಲೈಕ್ ಮಾಡ್ತೀರಾ, ಹಾಗೆ ಕಮೆಂಟಲ್ಲಿ ತಿಳಿಸಿ ಹೇಗೆ ಮ ಬಂತು ಅಂತ. ನಿಮ್ಮ ಊರಿನ ಕಡೆ ಸಿಕ್ಕಿದರೆ ಇದಕ್ಕೆ ಏನು ಹೇಳ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Have a nice day. Thank you for watching my video. Take care. Bye bye.